ಕುಶಾಲನಗರದ ಗುಂಡೂರಾವ್ ಬಡಾವಣೆಯಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ 64 ಸೆಂಟ್ ವಿಸ್ತೀರ್ಣದಲ್ಲಿ 5.5 ಕೋಟಿ ವೆಚ್ಚದಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ಶಿಕ್ಷಣಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಹೆಚ್ಚಿನ ಅನುದಾನ ಒದಗಿಸಲಾಗ್ತಾ ಇದೆ. ಎಲ್ಲಕ್ಕಿಂತ ಮಿಗಿಲಾದ ಸಂಪತ್ತು ಎಂದರೆ ಅದು ವಿದ್ಯೆ. ಎಲ್ಲ ಸಮುದಾಯದವರು ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಬೇಕಿದೆ. ಅದಕ್ಕೆ ಪೂರಕ ವಾತಾವರಣವನ್ನು ನಾವು ಸೃಷ್ಟಿಸಿ ಕೊಡ್ತಾ ಇದ್ದೇವೆ ಎಂದರು.
ಮಾಡಿ.
54,45,000 ರೂಪಾಯಿಗೆ ಡಿಪಾರ್ಟ್ಮೆಂಟ್ ಅವರು ಪರ್ಚೇಸ್ ಮಾಡಿದ್ರು ಗೌರ್ಮೆಂಟ್ ಇಂದ.
ಗೌರ್ಮೆಂಟ್ ಇಂದ ಅಂದ್ರೆ ಮೈನಾರಿಟಿ ಡಿಪಾರ್ಟ್ಮೆಂಟ್.
ಮೈನಾರಿಟಿ ಡಿಪಾರ್ಟ್ಮೆಂಟ್ ಕೂಡದಿಂದ ಪರ್ಚೇಸ್ ಮಾಡಿದಂಥ ಜಾಗ 54,45,000ಕ್ಕೆ ಪರ್ಚೇಸ್ ಮಾಡಿರ್ತಾರೆ. ಆ ಪರ್ಚೇಸ್ ಮಾಡಿರೋಂಥ ಜಾಗಕ್ಕೆ ಪುನಃ 45,000 ಶಾರ್ಟೇಜ್ ಅಂತ ಪುನಃ ಅದನ್ನು ದುಡ್ಡನ್ನು ಕಟ್ಟಿಸ್ಕೊಂಡಿರ್ತಾರೆ. ಅದೇ ಥರ ನಮ್ಮ ಮಂತರ್ ಗೌಡ MLA Mantar Gowda ಸಾಹೇಬರು ಸರ್ಕಾರದಿಂದ ಏನು ಅನುದಾನವನ್ನು ತಂದಿದ್ದಾರೆ, ಮೊದಲಿಗೆ ಅವರಿಗೆ ಅಭಿನಂದನೆ ಅಂತ ತಿಳಿಸ್ತೀನಿ ಸರ್.
ಕೆಲಸ ಮಾಡೋರೆ.
ಸಿಕ್ಕ ಗ್ರಾಂಟ್ ಅಂತ ಅಂದ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊತಾ ಇದ್ರ, ನಮ್ಗೆ ಅದೊಂದು ಖುಷಿ. ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಶಕ್ತಿ ಕೊಡೋದಂತ ನಮ್ಮ ಜವಾಬ್ದಾರಿ ದಿನ ಏನು ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ಏನು ಟೋಟಲ್ ಆಗಿ ಸ್ಟೇಟ್ ಅಲ್ಲಿ ಒಂದು 400-500 ಕೋಟಿ ರೂಪಾಯಿಗೆ ಎಲ್ಲಾ ಕ್ಷೇತ್ರಕ್ಕೆ ಕೊಡಬೇಕಾಗಿತ್ತು. ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೆ ಏನು 5.5 ಕೋಟಿ ರೂಪಾಯಿಗೆ ಅದ್ಭುತವಾದ ಕಾಮಗಾರಿಗೆ ನಾವು ಗುದ್ಲಿ ಪೂಜೆ ಮಾಡಿದ್ವಿ. ವೇದಿಕೆ ಮೇಲೆ ಆಸನದಂತ ಹಿರಿಯರುಗಳಾದಂತ
ಈ ಸಂದರ್ಭ ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಸದಸ್ಯ ಕಿರಣ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಜಾಮಿಯಾ ಮಸೀದಿ ಕಾರ್ಯದರ್ಶಿ ಇರ್ಫಾನ್, ಖಜಾಂಚಿ ಆದಮ್ ಎಸ್, ನೂರ್ ಮಸೀದಿ ಅಧ್ಯಕ್ಷ ಶಬೀರ್ ಅಹಮದ್, ಕುಶಾಲನಗರ ಬ್ಲಾಕ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಅಬ್ದುಲ್ ರಜಾಕ್, ಪ್ರಮುಖರಾದ ಸುಂಟಿಕೊಪ್ಪ ಉಸ್ಮಾನ್, ಸುಂಟಿಕೊಪ್ಪ ರಫೀಕ್, ಸಿಎಂ ಅಜೀಜ್, ಮಜೀದ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ಕುಶಾಲನಗರ ನೇತಾಜಿ ಬಡಾವಣೆ ಹಾಗೂ ಗುಮ್ಮನಕೊಲ್ಲಿ ಸರ್ಕಾರಿ ಶಾಲಾ ಹಿಂಭಾಗದಲ್ಲಿ ನೂತನವಾಗಿ ನಿರ್ಮಿಸಿದ ರಸ್ತೆಯನ್ನು ಶಾಸಕರು ಉದ್ಘಾಟಿಸಿದರು. ಮುಳ್ಳುಸೋಗೆ ತಪೋವನಕ್ಕೆ ತೆರಳುವ ಮಾರ್ಗದ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಪರಿಶೀಲಿಸಿದರು. ಈ ಭಾಗದಲ್ಲಿ ಹರಡಿದ್ದ ಕಸದ ರಾಶಿ ಕಂಡು ಆಕ್ರೋಶಗೊಂಡ ಶಾಸಕರು ಕೂಡಲೇ ಕಸ ತೆರವುಗೊಳಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಗೆ ಸೂಚನೆ ನೀಡಿದರು. ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಕಸ ಬಿಸಾಡುವವರನ್ನ ಪತ್ತೆ ಹಚ್ಚಿ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ಳಲು ಶಾಸಕರು ಸೂಚಿಸಿದರು.
ನಾವು ನೀವು ಗ್ರಾಮಸ್ಥರು ಇನ್ನೊಂದ್ಸಲಿ ಸೇರಿಸ್ಕೊಂಡು ಇವ್ರು ಹೆಂಗ್ ಬೇಕು ನಾವು ಮಾಡಿಸ್ಕೊಳ್ಳೋಣ, ಆಯ್ತಾ? ನೀವೇ ಐಡಿಯಾ ಕೊಡಿ, ಹೆಂಗ್ ಮಾಡಿಸ್ಕೊಳ್ಬೇಕು. ಅಲ್ಲ ಅಲ್ಲ, ಅಲ್ಲ. ಈಗ ಉಪಯೋಗಿಸ್ಕೊಳ್ಳೋದು ಯಾರು? ನೀವು. ಈ ತರ ನಾನು ಒಪ್ಪೋದೇ ಇಲ್ಲ ರೀ. ಈಗ ಬರೋದಲ್ಲ ರೀ, ನೀವು ಗಿರೀಶ್, ಇವೆಲ್ಲ ನಾನು ಒಪ್ಪೋದಿಲ್ಲ ರೀ. ಈ ತರ ಬ್ಲ್ಯಾಕ್ ಸ್ಪಾಟ್ಸ್ ನೀವು ಕ್ಲೀನ್ ಮಾಡ್ಕೋಬೇಕ್ರಿ, ಸರಿ ಇಲ್ಲ. ಏನ್ ಗಿರೀಶ್ ಇದು ಅದು ಎಲ್ಲ ಏನ್?
ಕ್ಲೀನ್ ಮಾಡ್ತೀವಿ ಸರ್, ಪಂಚಾಯತ್ ನಿಲ್ಲಿಸಿ ನಿಮಗೆ.
ಅಲ್ಲಮ್ಮ, ಒಂದ್ ನಿಮಿಷ.
CCTVನೇ ಹಾಕಲಿ.
ಅಲ್ಲಮ್ಮ, ಒಂದ್ ನಿಮಿಷ. CCTV ಯಾರು ನೋಡ್ತಾವ್ರೆ?
ಸ್ಕೂಲಲ್ಲಿ ಫುಟೇಜ್ ತೆಗೆದು ಕೊಡೋದಿಲ್ಲ ಅವರು.
ಯಾಕೆ?
ಕೇಳಿ ಕೇಳಿ ಸಾಕಾಯ್ತು, ಫುಟೇಜ್ ತೆಗ್ಸಿ ಅಂತ ಮೊನ್ನೆ ಇವ್ರಿಗೂ ಹೇಳಿದ್ದೆ ನಾನು ಬಂದ್ಬಿಟ್ಟು.
ಏ, ಆ ಸ್ಕೂಲ್ ಹತ್ರ ಫುಟೇಜ್ ತೆಗ್ದ್ಬಿಟ್ಟು ಯಾರು ಹಾಕ್ತಾವ್ರೆ ಅವ್ರ ಮೇಲೆ ಫೈನ್ ಹಾಕಿಲ್ಲ ಕೇಳಿ ಒಂದ್ ದಿವಸ.
ಅಲ್ಲಿ ನೋಡಿ ಸರ್, ಸುಮ್ಮನೆ ಸುಮ್ಮನೆ ಸುರಿದ್ರೆ. ಮೊನ್ನೆ ತೆಗ್ಸಿದ್ದೀನಿ, ಪುನಃ ಸುರಿದಿದ್ದಾರೆ ಅಲ್ಲಿ.
ಇಲ್ಲಾಂದ್ರೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ.
ಯಾರು ರಾತ್ರಿ ನೈಟ್ ನೈಟ್ ತಂದು ಸುರಿಯೋದು, ಪಕ್ಕ ಹಾಕಕ್ಕಾಗಲ್ಲ ಅಲ್ಲಿ.
ಇದು ಕ್ಲೀನ್ ಮಾಡ್ಬೇಕಾದ್ರೆ 15 ಲೋಡು ಸರ್.
ಅದು
ಕಸನೆ.
ಕಸ ಎಲ್ಲ ಸೈಡ್ಗೆ ಇದ್ದಿದ್ದು ತೆಗೆದು ಹೊಳೆ ಹತ್ರ ಅನ್ನೋ ಸುರಿದಿತ್ತು ತಗೊಂಡೋಗಿ.
ಅಷ್ಟು ಕಸ ಹಾಕ್ತಾರೆ.
ಅರ್ಥ ಆಯ್ತೇನಪ್ಪ?
ಖಂಡಿತ.
CCTV working ಇದೆ ಏನು?
ವರ್ಕ್ ಸ್ಕೂಲಲ್ಲಿ ಇದೆ, ಫುಟೇಜ್ ಸ್ಕೂಲಲ್ಲಿ ಇದೆ.
ಫುಟೇಜ್ ತಗೊಂಡು ಯಾರು ಅವ್ರೆ ಅಂತ ಹೋಗಿ ಫೈನ್ ಹಾಕಿ, ಇಲ್ಲಾಂದ್ರೆ ಅವ್ರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡಿ.
ನಾನು ಅವತ್ತು ಹೇಳಿದೆ ನಿಮಗೆ.
ಈ ಸಂದರ್ಭ ಮಾಜಿ ಜನಪ್ರತಿನಿಧಿಗಳಾದ Puttalakshmamma, HK Shivashankar, MM Prakash, VJ Naveen, Padma Harish, MV Karave Anand, Congress ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಲತಾ, ಮುಖಂಡ ಹೆಬ್ಬಾಲೆ ರಂಜನ್ ಸೇರಿದಂತೆ ಸ್ಥಳೀಯರು ಪಾಲ್ಗೊಂಡಿದ್ದರು.